ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಜಟಾಧರಸ್ತಪೋನಿಷ್ಠಃ ಶುದ್ಧ ಯೋಗೋ ಜಿತೇಂದ್ರಿಯಃ ಕೃಷ್ಣಾಜಿನಧರಃ ಕೃಷ್ಣಃ ತಸ್ಮೈ ಶ್ರೀ ಗುರವೇ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 305ನೆಯ ಭಾಗ. ಶ್ರೀ ದೇವಿಯು ಭೀಮಸೇನನಿಗೆ ಈಗ ನಡೆದ ಸಕಲ ವಿಷಯಗಳಲ್ಲಿ ಒಬ್ಬರನ್ನೊಬ್ಬರು ಕ್ಷಮಿಸಬೇಕು. ಧರ್ಮಕ್ಕೆ ಯಾವಾಗ ಗ್ಲಾನಿ ಉಂಟಾಗುವುದೋ ಆಗ ಮಹಾವಿಷ್ಣುವು ಅವತಾರಗಳನ್ನೆತ್ತುವನು. ಆಗ ನಾನೂ ಕೂಡ ಅವತೀರ್ಣಳಾಗಿ ಅವನಿಗೆ ಸಹಾಯ ಮಾಡುವೆನು. ಈಗ ಮಹಾವಿಷ್ಣುವು ವಸುದೇವನ ಸುತನಾಗಿ ಅವತರಿಸಿದ್ದಾನೆ. ನಾನು ನಂದಗೋಪನ ಮನೆಯಲ್ಲಿ ಏಕಾನಂಶೆ ಎಂಬ ಹೆಸರಿನಿಂದ ಜನಿಸಿರುವೆನು. ಸಹೋದರನಾದ ಶ್ರೀಕೃಷ್ಣನು ನನಗೆ ಹೇಗೆ ಪೂಜ್ಯನೋ ಹಾಗೆಯೇ ನೀವು ಪೂಜ್ಯರಾಗಿ ನನಗೆ ಯಾವಾಗಲೂ ಸಹೋದರರಾಗಿ ಇರಬೇಕು. ಯಾರು ನನ್ನನ್ನು ಭೀಮ ಸಹೋದರಿ ಎಂಬ ನಾಮದಿಂದ ಸ್ತೋತ್ರ ಮಾಡುವರೋ ಅವರ ಎಲ್ಲ ಕಷ್ಟಗಳನ್ನು ನಾನು ನಾಶಗೊಳಿಸುವೆನು. ಭೀಮನೆ, ನಿನಗೂ ಕೂಡ ಮುಂದೆ ದಯಾದಿಗಳಾದ ಕೌರವರೊಡನೆ ಸಂಭವಿಸಲಿರುವ ಯುದ್ಧದಲ್ಲಿ ಜಯವನ್ನೇ ಕೊಡುತ್ತೇನೆ. ದುರ್ಯೋಧನಾದಿಗಳನ್ನು ನಿಗ್ರಹಿಸುವ ಸಮಯದಲ್ಲಿ ನಾನೇ ನಿನ್ನ ಭುಜಗಳಲ್ಲಿ ಆವಿಷ್ಟಳಾಗಿ ನೆಲೆಸಿರುವೆನು. ಕೌರವರೊಡನೆ ಯುದ್ಧದಲ್ಲಿ ನೀವೈವರೂ ಜಯ ಸಾಧಿಸಿ 36 ವರ್ಷಗಳ ಕಾಲ ರಾಜ್ಯಭಾರ ಮಾಡಿ ನಂತರ ಮಹಾಪ್ರಸ್ಥಾನಕ್ಕೆ ಹೊರಟು ಭೂಮಿಯಲ್ಲಿ ಸಂಚರಿಸುವಿರಿ. ಆಗ ಈ ಪ್ರದೇಶದಲ್ಲಿಯೇ ಲೋಹ ಎಂಬ ರಾಕ್ಷಸನು ಶಸ್ತ್ರನ್ಯಾಸ ಮಾಡಿ ನೀವು ಸಂಚರಿಸುತ್ತಿರುವಲ್ಲಿಯೇ ಕಾದು ಹೊಂಚು ಹಾಕಿ ನಿಮ್ಮನ್ನು ಕೊಲ್ಲಬೇಕೆಂದು ಅಡ್ಡಗಟ್ಟುವನು. ಸಕಲ ಭೂತಗಳಿಂದ ಅವಧ್ಯನಾದ ಆ ರಾಕ್ಷಸನನ್ನು ನಿಮಗೋಸ್ಕರ ಅಂಧನನ್ನಾಗಿ ಮಾಡಿ ನಿಗ್ರಹಿಸುವೆನು. ನಂತರ ನಿಮ್ಮ ಮಹಾಪ್ರಸ್ಥಾನ ಪಯಣವು ಸುಗಮವಾಗುವುದು. ಹಿಮವತ್ ಪಾರ್ಶ್ವದ ಹಿಮವನ್ನೆಲ್ಲ ದಾಟಿದ ಮೇಲೆ ನೀವು ನಾಲ್ವರೂ ಮರಳಿನ ಪ್ರದೇಶದಲ್ಲಿ ಸಾಗುವಾಗ ದೇಹತ್ಯಾಗ ಮಾಡುವಿರಿ. ಯುಧಿಷ್ಠಿರನೊಬ್ಬನು ಮಾತ್ರ ಸಶರೀರನಾಗಿಯೇ ಸ್ವರ್ಗವನ್ನು ಸೇರುವನು. ರಾಕ್ಷಸ ಲೋಹನನ್ನು ಅಂಧನಾಗುವಂತೆ ಮಾಡಿದ ಪ್ರದೇಶದಲ್ಲಿ ಮುಂದೆ ಲೋಹಾಣ ಎಂಬ ಪಟ್ಟಣ ನಿರ್ಮಾಣವಾಗುವುದು. ಅಲ್ಲಿ ಯಾವಾಗಲೂ ನಾನು ನನ್ನ ಅಂಶದಿಂದ ಸನ್ನಿಹಿತಳಾಗಿರುತ್ತೇನೆ. ಕಲಿಯುಗದಲ್ಲಿ ವೈಲಾಕ ಎಂಬ ಮತ್ತೊಬ್ಬ ಶ್ರೇಷ್ಠ ಭಕ್ತನು ಜನಿಸಿ ನನ್ನನ್ನು ಆರಾಧಿಸುವನು. ಅವನ ಪೂಜೆಯ ಫಲವಾಗಿ ಆಗ ನಾನು ಪ್ರಖ್ಯಾತಳಾಗುವೆನು. ಲೋಹಾಣ ನಗರದಲ್ಲಿ ನೆಲೆಸಿರುವ ನನ್ನನ್ನು ಯಾರು ಪ್ರತಿ ಮಾಸದ ಸಪ್ತಮಿ ತಿಥಿಯಲ್ಲಿ ಪೂಜಿಸುವರೋ ಅವರಿಂದ ನಾನು ಸರ್ವಕಾಲದಲ್ಲಿಯೂ ಪೂಜಿತಳಾದಂತೆ ಭಾವಿಸುತ್ತೇನೆ. ಅಂದು ಯಾವ ಅಂಧನು ಭಕ್ತಿಯಿಂದ ನನ್ನನ್ನು ಆರಾಧಿಸುವನೋ ಅವನ ಅಂಧತ್ವವನ್ನು ಹೋಗಲಾಡಿಸಿ ದೃಷ್ಟಿದಾನ ಮಾಡಿ ಅನುಗ್ರಹಿಸುವೆನು. ಲೋಹಾಣ ನಗರದಲ್ಲಿ ನಿನ್ನ ಪಾದದ ಹೆಬ್ಬೆರಳಿನಿಂದ ಕುಂಡವೊಂದನ್ನು ನಿರ್ಮಿಸು. ಸಪ್ತಮಿ ತಿಥಿಯ ದಿನ ಯಾರು ಆ ಕುಂಡದಲ್ಲಿ ಸ್ನಾನ ಮಾಡುವರೋ ಅವರಿಗೆ ಭೂಲೋಕದ ಸಮಸ್ತ ತೀರ್ಥಗಳ ಸ್ನಾನದ ಫಲವನ್ನು ಕೊಡುವೆನು. ಮತ್ಸ್ಯಗಳ ನೇತ್ರಗಳಿಂದ ತೇಜಸ್ಸಿನ ಅಂಶವನ್ನು ಸೆಳೆದುಕೊಂಡು ಭಕ್ತರಾದ ಅಂಧರಿಗೆ ದೃಷ್ಟಿಯನ್ನು ಕೊಡುತ್ತೇನೆ. ಇದು ಈ ಕ್ಷೇತ್ರದ ಮಹತ್ವವಾಗಿರುವುದು. ಲೋಹಾಣ ನಗರದಲ್ಲಿ ನನಗೆ ಕೇಲೇಶ್ವರಿ ಎಂಬ ಹೆಸರಿರುವುದು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಜೈ ಶ್ರೀರಾಮ್.